ಹದಗೆಟ್ಟ ರಸ್ತೆಯನ್ನ ದುರಸ್ತಿಪಡಿಸದೆ ಚರಂಡಿ ನಿರ್ಮಿಸಲು ಮುಂದಾಗಿರುವ ನಗರಸಭೆ ಕ್ರಮವನ್ನು ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಗರದ ಹಬ್ಬುವಾಡದ ರಾಘವೇಂದ್ರ ಮಠದ ಬಳಿ ಮಂಗಳವಾರ ನಡೆದಿದೆ.
ಒಂದು ಪೈಪ್ ಲೈನ್ ಹಾಕಿ ಮೇಲೆ ಇದು ಕಾಂಕ್ರೀಟ್ ರೋಡ್ ಮಾಡಿಬಿಡಿ, ಹೋಗಲಿ.
ಹಾಂ ಹಾಂ ಏನೋ ನೀವು ಮಾಡಿ ಅಡ್ಡಿಲ್ಲ, ಮಾಡಿದ್ ಕರೆಕ್ಟಾಗಿ ಮಾಡಿ.
ಮಧ್ಯದಲ್ಲಿ ಏನಾದ್ರು ಒಂದು ಇದು ಕೊಟ್ಟು
ಫಸ್ಟ್ ಫಸ್ಟ್ ನಮ್ಗೆ ರೋಡ್ ಆಗುವಂಗೆ ಮಾಡಿಕೊಡಿ. ಇಲ್ಲಿಂದ ಅಲ್ಲಿವರೆಗೆ ನೀವು ಈಗ ಈ ಲೆವೆಲಿಂದ ಅಲ್ಲಿ ಅಲ್ಲಿವರೆಗೆ ಡೌನ್ ಮಾಡಿಕೊಂಡು ಕಾಂಕ್ರೀಟ್ ಹಾಕಿಬಿಟ್ರೆ ಮತ್ತೆ ಚರಂಡಿ ಬೇಡ, ಏನು ಬೇಡ, ಇಲ್ಲಿಂದ ಫುಲ್ ನೀರು ಹರಿದು ಹೋಗ್ತದೆ. ನೀವು ಚರಂಡಿ ಮಾಡಿದ್ರೆ ಒಂದು ಇಷ್ಟೇ ಸಣ್ಣ ಪೈಪ್ನಲ್ಲಿ ಹೋಗ್ಬೋದು ನೀರು ಅಷ್ಟೇ. ಇದಾಗಲ್ಲ, ಫುಲ್ ರೋಡ್ ಮೇಲೆ ಹರಿದು ನೀರು ಹೋಗ್ಬಿಡ್ತದೆ, ಬೇಗ ಖಾಲಿ ಆಗ್ತದೆ. ಈಗೇನು ಗೊತ್ತಾಗೋದಿಲ್ಲ, ಇಲ್ಲಿ ಮಳೆಗಾಲದಲ್ಲಿ ಇಲ್ಲಿ ಮಂಡಿವರೆಗೆ ನೀರು ಬರ್ತದೆ. ಇಲ್ಲಿ ಆ ಮಂಡಿವರೆಗೆ ನೀರು ಹರಿದು ಹೋಗ್ಲಿಕ್ಕೆ ನಾಲ್ಕು ದಿವಸ ಆದರೂ ಹೋಗೋದಿಲ್ಲ. ನೀವು ಒಂದು ಒಂದು ಇಷ್ಟೊಂದು ಪೈಪ್ ಹಾಕಿಬಿಟ್ರೆ ಅದ್ರಲ್ಲಿ ಎಷ್ಟು ನೀರು ಹೋಗೋದು?
ರಾಘವೇಂದ್ರ ಮಠದ ಒಂದನೇ ಕ್ರಾಸ್ ಸುತ್ತಮುತ್ತಲೂ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಪ್ರತಿ ವರ್ಷ ರಸ್ತೆಯಲ್ಲಿ ನೀರು ತುಂಬಿ ಸಮಸ್ಯೆಯಾಗ್ತಿದ್ರು ದುರಸ್ತಿ ಮಾತ್ರ ಆಗ್ತಿಲ್ಲ. ಈ ಪ್ರದೇಶದಲ್ಲಿ ಸುತ್ತಮುತ್ತಲೂ ಜನವಸತಿ ಪ್ರದೇಶವಿದ್ದು ರಸ್ತೆ ಇದ್ದು ಇಲ್ಲದಂತಾಗಿದೆ. ರಸ್ತೆ ಸಮರ್ಪಕವಾದ ಚರಂಡಿ ಇಲ್ಲದ ಪರಿಣಾಮ ನೀರು ರಸ್ತೆಯಲ್ಲೇ ನಿಂತು ಸಂಚಾರಕ್ಕೆ ಯೋಗ್ಯವಿಲ್ಲದಂತಾಗಿದೆ. ಮಹಿಳೆಯರು ಈ ರಸ್ತೆಯಲ್ಲಿ ಸಂಚಾರ ಮಾಡಲು ಹರಸಾಹಸ ಪಡಬೇಕಾಗ್ತದೆ. ಅಲ್ಲದೆ ವಾಹನ ಸವಾರರ ಗೋಳು ಕೇಳುವವರೇ ಇಲ್ಲವಾಗಿದೆ. ಇಲ್ಲಿ ಮನೆ ನಿರ್ಮಾಣ ಮಾಡಿ ಇಪ್ಪತ್ತು ವರ್ಷ ಕಳೆದಿದೆ. ಈ ಹಿಂದೆ ಒಮ್ಮೆ ರಸ್ತೆ ದುರಸ್ತಿ ಮಾಡಲಾಗಿತ್ತು. ಬಳಿಕ ಮತ್ತೆ ಇಲ್ಲಿನ ರಸ್ತೆ ದುರಸ್ತಿ ಭಾಗ್ಯ ಕಂಡಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಪ್ರತಿ ವರ್ಷದ ಮಳೆಗಾಲದ ಇಲ್ಲಿನ ರಸ್ತೆ ಗೇರುಗದ್ದೆಯಾಗುತ್ತದೆ. ಆದ್ರೆ ನಮ್ಮ ಗೋಳು ಕೇಳುವವರಿಲ್ಲ. ಇದೀಗ ರಸ್ತೆ ನಿರ್ಮಾಣ ಮಾಡುವ ಬದಲು ಚರಂಡಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಇನ್ನು ನಮಗೆ ಮೊದಲು ರಸ್ತೆ ನಿರ್ಮಿಸಿಕೊಡಿ, ಆಮೇಲೆ ಚರಂಡಿ ನಿರ್ಮಿಸುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಇದು Raghavendra Math first cross, ward number ಹದಿನೆಂಟು. ಇಲ್ಲಿ ವರ್ಷ ಪ್ರತಿ ವರ್ಷ ಇಪ್ಪತ್ತು ವರ್ಷದಿಂದ ನೀರು ತುಂಬುತ್ತಾ ಇದೆ. ನಾವು ಇಪ್ಪತ್ತು ವರ್ಷದಿಂದ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಬಂದಿದ್ದೇವೆ. ಪ್ರತಿ ವರ್ಷ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ತಾರೆ, ಒಮ್ಮೆ ಕೂಡ ಮಾಡುದಿಲ್ಲ. ಈಗ ಈ ಹೋದ ವರ್ಷ ಮಾಡ್ತೇನೆ ಅಂತ ಹೇಳ್ಕೊಂಡು ಬಂದ್ರು, ನೋಡಿದ್ರೆ ಮಾಡದೆ ಮಳೆಗಾಲದಲ್ಲಿ ಗಟಾರ್ ಹೊಡಿತೇನೆ ಅಂತ ಬಂದ್ರು. ಮಳೆಗಾಲದಲ್ಲಿ ಈ ಸಣ್ಣ ಹತ್ತು ಫೂಟ್ ರೋಡ್ನಲ್ಲಿ ನೀವು ಗಟಾರ್ ಹೊಡೆದ್ರೆ ನಾವೆಲ್ಲಿಂದ ತಿರುಗಾಡು, ಏನು ಮಾಡುದು ಅಂತ ಹೇಳಿ ಅದನ್ನ ಮುಂದೆ ಹಾಕಿದ್ರು. ಈ ಮಳೆಗಾಲ ಮುಗಿದ ಮೇಲೆ ಮಾಡ್ತೇನೆ ಅಂತ ಹೇಳಿದ್ರು. ಈಗ ನೋಡಿದ್ರೆ ಮತ್ತೆ ಮಳೆಗಾಲ ಪರ ಪ್ರಾರಂಭದಲ್ಲಿ ಮತ್ತೆ ಬಂದಿದ್ದಾರೆ, ಮತ್ತೆ ಗಟಾರ್ ಹೊಡಿಲಿಕ್ಕೆ ಬಂದಿದ್ದಾರೆ. ಈಗ ನೀವು ಗಟಾರ್ ಹೊಡಿಯೋದು ಯಾಕೆ? ನೀವು ಇಲ್ಲಿಂದ ಆ ಕಡೆ ಡೌನ್ ಮಾಡಿ ರೋಡ್ ಮಾಡಿ ಕೊಡಿ, ನಮಗೆ ನೀರು ರೋಡ್ ಮೇಲೆ ಹರಿದು ಹೋಗ್ತದೆ.
ಕಾಂಕ್ರೀಟ್.
ಇಲ್ಲ ಅಂತ ಹೇಳಿದ್ರೆ ಗಟಾರ್ ಮಾಡಿ, ನಮ್ಮ ತಕರಾರಿಲ್ಲ. ಆದ್ರೆ ರೋಡನ್ನು ಸಂಗಡನೆ ಮಾಡಿ, ಡೌನ್ ಆಗಿ ಮಾಡ್ಕೊಂಡು ಕೊಡಿ, ಬೇರೆ ಏನು ನಮ್ಮ ತಕರಾರಿಲ್ಲ. ನೀವು ಯಾವಾಗ ಬೇಕಾದ್ರೂ ಮಾಡಿ. ಆದ್ರೆ ಮಳೆಗಾಲದಲ್ಲಿ ಮಾಡಿದ್ರಿಂದ ಈಗ ಮಾಡ್ತೀರಾ ಮಾಡಿ, ತೊಂದರೆ ಇಲ್ಲ, ಆದಷ್ಟು ಬೇಗ ಮಾಡಿ. ಸುಮ್ಮನೆ ಗಟಾರ್ ಹೊಡೆದಿಟ್ಟು ಎರಡೆರಡು ತಿಂಗಳ ಗಟ್ಟಲೆ ಖಾಲಿ ಬಿಟ್ಟಿದ್ರೆ ನಾವು ಏನ್ ಮಾಡ್ಬೇಕು ಎರಡು ತಿಂಗಳಲ್ಲಿ? ವಿಚಾರ ಮಾಡಿ, ಆದಷ್ಟು ಬೇಗ ಮಾಡಿ ಅಂತ ನಮ್ಮ ರಿಕ್ವೆಸ್ಟ್. ಹೇಳ್ತಾರಲ್ಲ ಆರ್ ಪಿ ನಾಯಕರು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳ್ತಾರೆ, ಬಟ್ ಮಾಡ್ಲಿ. ನಮ್ದು ನಮ್ದು ಅದೇ ರಿಕ್ವೆಸ್ಟ್, ಒಳ್ಳೆ ಕೆಲಸ ಮಾಡ್ಕೊಡಿ ಅಂತಾನೆ ನಾವು ಹೇಳುದು. ನಮ್ಗೆ ಯಾರ ಮೇಲೂ ನಾವು ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೇಳ್ತಾ ಇಲ್ಲ, ನಮ್ಗೆ ತೊಂದರೆ ಆಗದೆ ಇದ್ದಾಗೆ ನೋಡ್ಕೊಳ್ಳಿ ಅಷ್ಟೇ. ನಾವು.
ಇನ್ನು ಈ ಭಾಗದಲ್ಲಿ ಪ್ರತಿ ವರ್ಷ ನೀರು ತುಂಬುತ್ತಿದ್ದು ಸಂಚಾರಕ್ಕೂ ಅಯೋಗ್ಯವಾಗಿರುವುದರ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ರಸ್ತೆ ಕಾಮಗಾರಿಯ ಬದಲಾಗಿ ಚರಂಡಿ ನಿರ್ಮಾಣದ ಭಾಗವಷ್ಟೇ ಅಂದಾಜು ಪಟ್ಟಿ ಸಿದ್ಧಪಡಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ರಸ್ತೆ ನಿರ್ಮಾಣಕ್ಕೆ ಕ್ರಮ ವಹಿಸಲಾಗುವುದು ಎಂದು ನಗರಸಭೆ ಸದಸ್ಯ ಉಲ್ಲಾಸ್ ಕೇಣಿ ತಿಳಿಸಿದ್ದಾರೆ.
ರಾಘವೇಂದ್ರ ಮಠ ಫಸ್ಟ್ ಕ್ರಾಸ್ ಕೆರೆಯ ಹತ್ತಿರ ಎದುರುಗಡೆ ನಮ್ಮ ಒಂದು ರಸ್ತೆ ಮೊದಲಿಂದ ಇದೆ. ಆ ರಸ್ತೆಗೆ ಈ ಪ್ರತಿ ವರ್ಷ ಇಲ್ಲಿ ನೀರು ತುಂಬುವ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲುವಾಗಿ ನಾವು ಆಲ್ರೆಡಿ ಇಲ್ಲಿ ಸಿ ಸಿ ಒಂದು ಕಾಂಕ್ರೀಟ್ ರೋಡಿಗೆ ರಸ್ತೆಗೆ ನಾವು ಆಲ್ರೆಡಿ ನಾವು ಅಪ್ಲಿಕೇಶನ್ ಹಾಕಿದ್ದಿದೆ. ಅದು ಏನಾಗ್ಬಿಟ್ಟಿದೆ, ಚರಂಡಿಗೆ ಫಂಡ್ ಹಾಕಿದ್ದಾರೆ. ಅಂದರೆ ನಮ್ಮ ಇದರಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಅದು ನಾವು ಆರ್ ಪಿ ನಾಯ್ಕ್ ಅವರಿಗೆ ಹೇಳಿ ಅದಕ್ಕೆ ನಾವು ರಸ್ತೆಯನ್ನು ಮಾಡಿಕೊಡಿ ಅಂತ ಹೇಳ್ಕೊಂಡು ಅವರ ರಿಕ್ವೆಸ್ಟ್ ಮಾಡಿದ್ದೇನೆ. ನಿನ್ನೆ ನಮ್ಮ ಎ ಡಬ್ಲ್ಯೂ ಎ ಇಂಜಿನಿಯರ್ ಬಂದ್ಕೊಂಡು ಇಲ್ಲೆಲ್ಲ ಬಂದು ಸರ್ವೆ ಮಾಡಿ ಹೋಗಿದ್ದಾರೆ. ನಾನು ಅವ್ರಿಗೆ ಹೇಳಿದೆ ಆದಷ್ಟು ಬೇಗ ಇದನ್ನು ರಸ್ತೆಯನ್ನು ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅವರು ಒಪ್ಕೊಂಡಿದ್ದಾರೆ. ಅದನ್ನು ಈಗ ಕಾರ್ಯಗತ ಆಗಬೇಕು, ಅದಕ್ಕೆ ನಾವು ಹಿಂತಾಗಿದ್ದೇನೆ. ಅದು ಆದಷ್ಟು ಬೇಗ ಆಗಲಿ ಹೇಳ್ಕೊಂಡು ನಾನು ಆಶಿಸ್ತಾ ಇದ್ದೇನೆ ಅಷ್ಟೇ.
ಒಟ್ಟಿನಲ್ಲಿ ಇಪ್ಪತ್ತು ವರ್ಷಗಳಿಂದ ಹದಗೆಟ್ಟ ರಸ್ತೆಯಿಂದ ಬೇಸತ್ತುಕೊಂಡಿರುವ ಇಲ್ಲಿನ ನಾಗರಿಕರಿಗೆ ಇನ್ನಾದರೂ ಗುಣಮಟ್ಟದ ರಸ್ತೆ ಭಾಗ್ಯ ಸಿಗಲಿ ಎನ್ನುವುದೇ ಎಲ್ಲರ ಅಭಿಪ್ರಾಯ.
ನಾನು ಅವರಿಗೆ ನಮ್ಮ ಕಮಿಷನವ್ರಿಗೂ ನಾನು ತಿಳಿಸಿ ಹೇಳಿದ್ದೇನೆ. ನಾನು ಕೊಟ್ಟಿದ್ದು ಇವ್ರಿಗೆ ಕಾಪಿ ತೋರಿಸಿದೆ. ನಾನು ನಾನು ಹಾಕಿದ್ದು ನಿಮಗೆ ಇಲ್ಲಿ ಸಿ ಸಿಗೆ ಅಂದರೆ ಕಾಂಕ್ರೀಟ್ ರೋಡಿಗೆ ಹಾಕಿದ್ದೇನೆ.
ಕಾಂಕ್ರೀಟ್ ಕಾಂಕ್ರೀಟ್ ರೋಡಿಗೆ.
ನೀವು ಚರಂಡಿಗೆ ತೊಗೊಂಡಿದ್ದೀರಿ, ಚರಂಡಿ ಕಾಪಿ ನಾನು ಅಲ್ಲಿ ಹೋಗಿ ತೊಗೊಂಡು ಮಾತಾಡಿದೆ, ಚರಂಡಿ ಕಾಪಿ ನೀವು ಹಾಕಿದ್ದೀರಿ. ನಿನ್ನೆ ನಾನು ನಮ್ಮದು ಎ ಡಬ್ಲ್ಯೂ ಇಂಜಿನಿಯರ್ ಕರ್ಕೊಂಡು ಬಂದು ನಾನು ಅದು ನಿಮ್ಮ ಮುಂದೆ ಸರ್ವೆ ಮಾಡಿಸಿದೆ. ಅಂದರೆ ಮೂರ್ನಾಲ್ಕು ಏನಾದರೂ ಪರಿಹಾರಕ್ಕೆ ಒಂದು ಒಂದೇ ಆಪ್ಷನ್ ತೊಗೊಳ್ಳೋದು ಬೇಡಲ್ಲ, ಒಂದು ಎರಡು ಮೂರು ಹೀಗಾಗಿ ಮೂರ್ನಾಲ್ಕು ಆಪ್ಷನಲ್ಲಿ ನಾವು ನಿನ್ನೆ ಡಿಸೈಡ್ ಮಾಡಿದ್ದೇವೆ. ಈಗೆಲ್ಲ ಚರ್ಚೆ ಆಗೋದು ಅದು ಏನು ಮಾಡಬೇಕಂತ ಹೇಳ್ಕೊಂಡು ಈಗ ಏನಾಗಿದೆ, ಅವ್ರು ಮಾಡಿದ ತಪ್ಪಾಗಿದೆ. ನಾವು ಅದನ್ನು ಏನು ಇದು ಕನ್ವರ್ಟ್ ಮಾಡಬೇಕಾದ್ರೆ ಏನಾಗ್ತದೆಪ್ಪ, ಅದಕ್ಕೊಂದು ವ್ಯವಸ್ಥೆ ಇದ್ದರೆ ಮಾಡಿಕೊಟ್ರೆ ನಮಗೊಂದು ಅನುಕೂಲ ಆಗ್ಬಿಡ್ತದಲ್ಲ. ನಾನು ನಿನ್ನೆ ಅವ್ರ ಹತ್ರನೂ ಮಾತಾಡಿದ್ದೀನಿ, ಆರ್ ಪಿ ನಾಯ್ಕ ಅವ್ರ ಹತ್ರ, ಅವರು ಓಕೆ ಹೇಳಿದ್ದಾರೆ, ಮಾಡಿಕೊಡುವ ಅಂತ ಹೇಳಿದ್ದಾರೆ. ಹೇಗಂತೇಳಿ.